ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮನೆ ಅಡುಗೆಗೆ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋದಲ್ಲೊಂದು ಗ್ಯಾಸ್ ಸ್ಟವ್ ಬಳಸದೇನೆ ಸಿಂಪಲ್ಲಾಗಿ ಒಂದು ಸ್ವೀಟ್ ಮಾಡೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಹೊಸಬ್ರು ಯಾರೇ ನಮ್ಮ ಚಾನಲ್ ನೋಡ್ತಾಯಿದ್ರು ಅವರು ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಈ ರೆಸಿಪಿ ಮಾಡುವ ವಿಧಾನ ಹೇಗೆ ಅಂತ ತಿಳ್ಕೊಳ್ಳೋಣ. ಬನ್ನಿ, ಈಗ ಮೊದಲಿಗೆ ನಾನು ಕಲಸೋದಕ್ಕೋಸ್ಕರ ಒಂದು ಬೌಲ್ನ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಕಪ್ ಆಗೋಷ್ಟು ಸಕ್ಕರೆ ಪುಡಿನ ತೊಗೊಂಡಿದ್ದೀನಿ. ಸಕ್ಕರೆ ಅಲ್ಲ, ಸಕ್ಕರೆ ಪುಡಿ ಮಾಡಿ ತೊಗೊಂಡಿರೋದು. ಈಗ ಇದಕ್ಕೆ ನಾನು ಸಕ್ಕರೆ ಪುಡಿಗೋಸ್ಕರ ಹಾಕೋಕ್ಕೋಸ್ಕರನೇ ಎರಡು ಸ್ಪೂನ್ ಆಗೋಷ್ಟು ತುಪ್ಪ ತೊಗೊಂಡಿದ್ದೀನಿ. ತುಪ್ಪ ಇಲ್ಲ ಅಂದರೂ ಪರವಾಗಿಲ್ಲ, ತುಪ್ಪ ಜಾಸ್ತಿ ಹಾಕಬೇಕು, ಜಾಸ್ತಿ ಇಲ್ಲ ಅಂದರೂ ಪರವಾಗಿಲ್ಲ, ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಈಗ ಸಕ್ಕರೆ ಮತ್ತು ತುಪ್ಪನ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎರಡು ಹೊಂದ್ಕೋಬೇಕು ಒಟ್ಟಿಗೆ. ನೋಡಿ, ಈ ಥರ ಚೆನ್ನಾಗಿ ಅಂಟು ಬರುತ್ತೆ ತುಪ್ಪ ಎಲ್ಲ ಹಾಕಿರೋದ್ರಿಂದ. ಈ ಥರ ಆಗಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಸಕ್ಕರೆ ತುಪ್ಪ ಎಲ್ಲ ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ಸೇಮ್ ಬೆಣ್ಣೆ ಟೈಪಲ್ಲಿ ಬಂದಿದೆ. ಈ ರೀತಿ ಮಿಕ್ಸ್ ಆದರೆ ಸಾಕು. ಇದಕ್ಕೆ ನಾವು ಹುರ್ಗಡ್ಲೆ ಪೌಡ್ರನ್ನ ತೊಗೊಂಡಿದ್ದೀನಿ. ಕಡಲೆ ಪೌಡ್ರು, ಕಡಲೆ ಹಸಿಟ್ಟಲ್ಲ, ಕಡಲೆ ಪೌಡ್ರನ್ನ ತೊಗೊಂಡಿದ್ದೀನಿ. ಇದು ಪುಡಿ ಮಾಡಿಕೊಂಡು ಜರಡಿ ಹಿಡ್ಕೊಳ್ಬೇಕು. ತುಂಬ ದಪ್ಪ ಎಲ್ಲ ಇದ್ದರೆ ಈ ಸ್ವೀಟು ಚೆನ್ನಾಗಿರಲ್ಲ. ಇದನ್ನು ಕೂಡ ತುಪ್ಪ ಮತ್ತು ಸಕ್ಕರೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎರಡು ಕೂಡ ಚೆನ್ನಾಗಿ ಬೆರೆತ್ಕೋಬೇಕು ಒಂದಕ್ಕೇ. ಈ ರೀತಿ ಎಲ್ಲ ಚೆನ್ನಾಗಿ ಉಂಡೆ ಕಟ್ಟಿದ್ರೆ ಈ ರೀತಿ ಬರಬೇಕು. ನೋಡಿ, ಈ ರೀತಿ ಬಂದರೆ ಚೆನ್ನಾಗಿ ಅದಾಗಿದೆ ಅಂತ ಎಲ್ಲ ಕೂಡ ಮಿಕ್ಸ್ ಆಗಿದೆ ಚೆನ್ನಾಗಿ. ಇದಕ್ಕೆ ನಾನು ಒಂದು ಸ್ವಲ್ಪ ಫುಡ್ ಕಲರ್ನ ಹಾಕೋತಾ ಇದ್ದೀನಿ. ಕಲಸೋದಕ್ಕೋಸ್ಕರ ಸ್ವಲ್ಪ ಒಂದು ಒಂದು ಸ್ಪೂನು ಅಥವಾ ಎರಡು ಸ್ಪೂನ್ ಆಗೋಷ್ಟು ಹಾಲು ಕೂಡ ಹಾಕೋತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇಷ್ಟು ಕಲಿಸ್ಕೋಬೇಕು. ಚಪಾತಿ ಹಿಟ್ಟನ್ನು ಅದಕ್ಕೆ ಇರಬೇಕು. ಈ ರೀತಿ ಇದ್ದರೆ ಸಾಕು. ಇದನ್ನು ರೆಸ್ಟ್ ಮಾಡೋಕ್ಕೆಲ್ಲ ಏನು ಬಿಡೋಂಗಿಲ್ಲ, ಡೈರೆಕ್ಟ್ ನಾವು ಮಾಡ್ಕೋಬೋದು. ಸಾಕು ಇಷ್ಟ ಆದರೆ. ಬನ್ನಿ, ಈಗ ಒಂಚೂರು ತುಪ್ಪ ಕೈಗೆ, ತುಪ್ಪ ಅಥವಾ ಎಣ್ಣೆನ ಕೈಗೆ ಹಚ್ಕೊಂಡು ಈ ರೀತಿ ನಮಗೆ ಬೇಕಾಗಿರುವಂಥ ಶೇಪಲ್ಲಿ ಮಾಡ್ಕೋಬೇಕು. ನಾನೀಗ ಇದನ್ನು ರೌಂಡ್ ಶೇಪಲ್ಲಿ ಮಾಡ್ತಾಯಿದ್ದೀನಿ. ಇದಕ್ಕೊಂದು ಡಿಸೈನ್ನ ಕೊಡೋಣ. ಈ ರೀತಿಯಾಗಿ ಕೊಟ್ಟು ಒಂದು ಲವಂಗ ಕೂಡ ಇಟ್ಕೋತಾ ಇದ್ದೀನಿ. ಲವಂಗ ಇಟ್ಟರೆ ಓಕೆ. ಈ ಶೇಪಲ್ಲಿ ನಾವು ಎಲ್ಲನೂ ಕೂಡ ಮಾಡ್ಕೋಬೇಕು. ನೋಡಿ, ಎಲ್ಲನೂ ಇದೇ ರೀತಿ ಮಾಡ್ಕೋಬೇಕು. ಇದು ನೋಡೋಕ್ಕೆ ನಮಗೆ ಗ್ರೀನ್ ಆಪಲ್ ಬರುತ್ತಲ್ಲ, ಆ ರೀತಿ ಇದೆ. ಬನ್ನಿ ಫ್ರೆಂಡ್, ಹುರ್ಗಡ್ಲೆ ಮತ್ತು ಸಕ್ಕರೆ ಪುಡಿಯಿಂದ ಮಾಡಿರುವಂತಹ ಸ್ವೀಟು. ಇದು ನೋಡೋಕ್ಕೆ ನಮಗೆ ಗ್ರೀನ್ ಕಲರ್ ಆಪಲ್ ಥರನೇ ಕಾಣಿಸುತ್ತೆ. ತುಂಬಾ ಚೆನ್ನಾಗಿರುತ್ತೆ ಸ್ವೀಟ್ ಕೂಡ, ಅಷ್ಟೇ ಟೇಸ್ಟಿ ರುಚಿಯಾಗಿರುತ್ತೆ. ಒಂದು ಸಲ ಈ ರೆಸಿಪಿನ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ನಾವು ಸ್ಟವ್ವೇ ಹಚ್ಚದಿರ ಈಸಿಯಾಗಿ ಸ್ವೀಟ್ನು ಕೂಡ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you friends, next ವೀಡಿಯೋದಲ್ಲಿ ಸಿಗೋಣ.